ಈಗ ದರ್ಶನ್ ಬಗ್ಗೆ ಕೆಲವರು ಆಚೆ ಬರಬಾರ್ದು ಅನ್ನೋದೊಂದು ಅವ್ರದ್ದು ವೈಯಕ್ತಿಕ ಇದಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದು ದರ್ಶನ್ ಅವರು ಫಿಲಮ್ ಇಂಡಸ್ಟ್ರಿಲಿ ಬಂದು ಏನು ಕರಿಯ ಮೆಜೆಸ್ಟಿಕ್ ಓಡ್ದಾಗಿಂದನೂ ಅವ್ರ ಮೇಲಿದೆ. ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದವನೇ ತುಳಿಬೇಕು ಮಾಡಬೇಕು ಅಂದ್ಬಿಟ್ಟಿದ್ದಾರೆ. ಆದರೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅವ್ರು ಮುಂದಕ್ಕೆ ಹಂಗೆ ಬಂದ್ಕೊಂಡ್ಬಂದರು, ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಏನಕ್ಕೆ ದರ್ಶನ್ ಅವ್ರ ಮೇಲೆ ಇಷ್ಟು ಕೋಪ ಅಂದರೆ, ಏಕಾಂಗಿ ಯಪ್ಪ, ತಾನಾಯ್ತು ತನ್ನ ಕೆಲಸ ಆಯ್ತಾ ಪಾಡ ಆಯ್ತು ಅಂದ್ಕೊಂಡಿರ್ತಾನೆ. ಯಾರಿಗೂ ಗುಲಾಮನ್ ಕೆಲಸ ಮಾಡಿಲ್ಲ ದರ್ಶನ್ ಅವರು, ಯಾರಿಗೂ ತಲೆ ಬಗ್ಸಿಲ್ಲ, ಹಿಗ್ಗಿಲ್ಲ ಕುಗ್ಗಿಲ್ಲ, ಯಾರಿಗೂ ತಲೆ ಕೆಡ್ಸ್ಕೊಂಡ ತಾನಾಯ್ತು ತನ್ನ ದಾರಿ ಆಯ್ತು ಅಂದ್ಕೊಂಡಿದ್ದ. ಆ ವ್ಯಕ್ತಿಗೆ ಇವು ಯಾರೋ ನನಗೆ ಬಗ್ಗಲ್ಲ ಮಾಡಲ್ಲ ಅಂದ್ಬಿಟ್ಟು ಕಾಯ್ಕೊಂಡಿರು. ಸಣ್ಣ ಪುಟ್ಟಕ್ಕೆಲ್ಲ ಕಂಪ್ಲೇಂಟ್ ಹಾಕೋದು, ನಾಯಿ ಬಂತು, ಅದು ಬಂತು, ಇದು ಬಂತು, ಇದನ್ನ ಕಾಯ್ಕೊಂಡಿದ್ದೆ. ಹಿಂಗೆ ನಡ್ಕೊಂಡು ನಡ್ಕೊಂಡು ಸ್ಕೆಚ್ ಹಾಕ್ಕೊಂಡು ಏನು ಮಾಡೋ, ಇಂಥದ್ದು ಯಾವುದೋ ಒಂದು ಸಿಕ್ಕಿದಾಗ ತೆರೆ ಮರೆ ಹಿಂದೆನೇ ಕೆಲಸ ಮಾಡ್ತವ್ರೆ ದರ್ಶನ್ ಅವ್ರಿಗೆ. ಆಚೆ ಬರಬಾರ್ದು ಅಂದ್ಬಿಟ್ಟು ಏನೋ ಮುಂದೆ ಚೆನ್ನಾಗಿರ್ತಾರೆ, ನಿಮ್ಮ ಮುಂದೆ ಯಾರಿಗೂ ಗೊತ್ತಿಲ್ದಂಗೆ ಇರ್ತಾರೆ, ಹಿಂದೆ ತೆರೆ ಮರೆನೇ ಕೆಲಸ ಮಾಡ್ತಾರೆ. ದರ್ಶನ್ ಅವ್ರು ಆಚೆಗೆ ಬರಬಾರ್ದು, ಆಚೆ ಬಂದರೆ ತಿರ್ಗಾ ವರ್ಚಸ್ ಬಂದ್ಬಿಡುತ್ತೆ, ವರ್ಚಸ್ ಹಾಳು ಮಾಡಬೇಕು, ನಾವು ಆಳಬೇಕು, ದರ್ಶನ್ನ ತುಳಿಬೇಕು ಅಂದ್ಬಿಟ್ಟು ಯಾರು ಇವತ್ತು ಹೇಳಿಕೆ ಕೊಟ್ಟಿಲ್ಲಲ್ಲ, ಅದು 100ಕ್ಕೆ 90% ಶತ್ರುಗಳೇ ಇರೋದು ದರ್ಶನ್ ಅವ್ರಿಗೆ. 10% ಎಲ್ಲ ದರ್ಶನ್ ಬಿಡು ಬೆಳೀಲಿ ಮಾಡಲಿ ಅಂದ್ಬಿಟ್ರೆ ಇನ್ನು 90% ತುಳಿಯೋರೇ ಇರೋದು. ತುಳ್ಕೊಂಡು ಕುಂತಿರ್ಲಿ, ಅವ್ರು ಆಚೆ ಬರಲಿ, ಅವ್ರು ಬರೋ ಸಿನಿಮಾ ಎಲ್ಲ ಗೊತ್ತಾಗುತ್ತೆ ಯಶಸ್ಸು ಹೆಂಗೆ ಏನಿತ್ತು ಅಂದ್ಬಿಟ್ಟು.
ಒಂದು ಮಾಧ್ಯಮದಲ್ಲಿ ಲಾಯರ್ ಜಗದೀಶ್ ಅವರು ಹೇಳ್ತಾರೆ, ಏನು ಸಿನಿಮಾ ಇಂಡಸ್ಟ್ರಿನೇ ಆಳ್ತಾರೆ, ಇವ್ರು ಹೇಳಿದ್ದೇ ನಾನು ನಡಿಬೇಕು, ಇವರು ಏನು ಹೇಳ್ತಾನೆ ರೌಡಿಸಮ್ ಮಾಡ್ತಿದ್ದಾರೆ ಸಿನಿಮಾ ಇದರಲ್ಲಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾನೆ.
ಲಾಯರ್ ಜಗದೀಶ್ ಮಾತು ಲಾಯರ್ಗಷ್ಟೇ ಸೀಮಿತ ಆಯ್ತಾ? ಲಾಯರ್ ಜಗದೀಶ್ ಅವ್ರು ಹೇಳ್ತಾರೆ, ಅವ್ರಿಗೆ ಮಾತ್ರ, ಜಗದೀಶ್ ಅವ್ರಿಗೆ ಮಾತ್ರ ಸೀಮಿತ. ಅವ್ರು ಯಾವುದೇ ರೀತಿ ಏನೇ ಹೇಳಿದ್ರು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕೆ ಗೊತ್ತಾ? ಬೆಳಿಗ್ಗೆ ಒಂದು ಹೇಳಿಕೆ ಕೊಡ್ತಾರೆ, ಸಂಜೆ ಒಂದು ಹೇಳಿಕೆ ಕೊಡ್ತಾರೆ, ಸಂಜೆ ಒಂದು ಹೇಳಿಕೆ ಮಾನಸ ಬೆಳಗ್ಗೆ ಇನ್ನೊಂದು ಹೇಳಿಕೆ ಕೊಡ್ತಾರೆ. ಅದರಿಂದ ಜಗದೀಶ್ ಅವ್ರ ಮಾತು ಕೇಳೋಂಥ ಅವಶ್ಯಕತೆ ಇಲ್ಲ. ದರ್ಶನ್ ಅವ್ರು ಯಾವಾಗ ಬರ್ತಾರೆ ಬರ್ಲಿ, ಕಾನೂನಾತ್ಮಕ ಹೋರಾಟ ಅವ್ರ ಮನೆಯವ್ರು ಮಾಡ್ತಾರೆ, ಅಭಿಮಾನಿಗಳು ಅವ್ರ ಜೊತೆಗಿರ್ತಾರೆ, ಯಾವುದೇ ರೀತಿ ಎರಡು ಮಾತಿಲ್ಲ. ಅವ್ರನ್ನ ಏನು ತುಳಿಬೇಕು, ಈ ಚಿತ್ರರಂಗದಲ್ಲಿ ತುಳಿಬಿಟ್ಟು ಅವ್ರ ಮೂಲೆ ಗುಂಪು ಮಾಡ್ಬೇಕು ಅನ್ನೋರ್ಗೆಲ್ಲ ಮುಂದಕ್ಕೂ ಒಂದು ನೋಡ್ಸ್ತಾರೆ ದಾರಿ ಹೆಂಗೆ ಏನೆಂದು. ಕಾಯ್ಕೊಂಡಿದ್ದೀವಿ ನಾವು ಬರಲಿ ಅಂದ್ಬಿಟ್ಟು ಬರಲಿ. ತೆರೆಮರಿನಲ್ಲಿ ಕೆಲಸ ಮಾಡೋರು ದೇವ್ರು ಚೆನ್ನಾಗಿರ್ಲಿ. ಮುಂದಕ್ಕೆ ಅವ್ರು ಬಂದು ಅವ್ರ ಕಾರ್ಯ, ಅವ್ರ ಫಿಲಮ್ ಇದಾಗತ್ತಲ್ಲ, ಹಿಟ್ಟಾಗತ್ತಲ್ಲ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ನಾವು ಮಾಡಿದ್ದೆಲ್ಲ ವ್ಯರ್ಥ ಅಂದ್ಬಿಟ್ಟು ಅವಾಗ ಗೊತ್ತಾಗುತ್ತೆ ತೆರೆಮರಿನಲ್ಲಿ ಕೆಲಸ ಮಾಡಿರೋರ್ಗೆಲ್ಲ.